ನೋಡಿದ್ರ ಈಕಿ ಆಟ್ವಾ, ಬರೀ ಮನಿ ಮನಿ ತಿರುಗದೆ ಆಯ್ತು. ಮನಿಯಾಗಿನ ಕೆಲಸ ಯಾರು ಮಾಡ್ತಾರಾ?
ನಾನು ನೋಡ್ತಾ ಇದ್ದೀನಿ ಕಣಮ್ಮಿ, ದಿನದಿಂದ ದಿನಕ್ಕೆ ಬರೀ ತಿರ್ಗಾಡೋದೇ ಆಯ್ತು ಈ ಹುಡುಗಿದಂತೂ. ಮನಿ ಮಠ ಅನ್ನೋದೇ ಇಲ್ಲ.
ಹೀಗ್ ಮಾಡಿದ್ರೆ ಯಾರಿಗ್ ತಾನೇ ಸಿಟ್ ಬರಲ್ಲ ಮತ್ತ? ಅವ್ರಿವ್ರ ಮಾತು ಕೇಳ್ಕೊಂಡ್ ಬರೋದು, ಮನಿ ಮುರ್ಕೊಂಡ್ ಕೂರೋದೆಯ. ಹಾ.
ಬರೀ ನೀನೇ ಮಾಡ್ತೀಯಲ್ಲ ಮೀ ಎಲ್ಲ ಕೆಲ್ಸವ, ಕೂತ್ಕೋ ಹೋಗಿವಂತೆ ಆಶಾ. ಏನ್ ಮಾಡೋದಕ್ಕ, ಎಲ್ಲ ನಾನೇ ಮಾಡಬೇಕು. ನಮ್ಮತ್ತೆ ಎಲ್ಲಿ ಕೂತಿರ್ತಾರೋ ಅಲ್ಲೇ ಕೂತ್ಕೊಂಡಿರ್ತಾರೆ, ಏನು ಮಾಡಲ್ಲ. ನನ್ ಬರೀ ಮನೆ ಕೆಲಸ ಮಾಡೋಕೆ ಕಟ್ಕೊಂಡು ಬಂದಿದ್ದಾರೆ ನನ್ನ ಗಂಡ. ಹಾ, ನೀನ್ ಹೇಳ್ಬೇಕವ್ವ ನಿನ್ ಗಂಡಂಗೆ, ನಿನ್ನಮ್ಮ ಎಲ್ಲಿ ಕೂತಿರ್ತಾರೋ ಅಲ್ಲೇ ಕೂತ್ಕೊಂಡಿರ್ತಾರೆ, ಏನು ಕೆಲಸ ಮಾಡಲ್ಲ ಅಂತ. ಏನ್ ಹೇಳಿದ್ರು ಅಷ್ಟೇ ಕಣಕ್ಕ, ಅವಪ್ಪ ತಲೆಗೆ ಹಾಕೊಳಕ್ಕಿಲ್ಲ, ಅವ್ರ ಅಮ್ಮನ ಬಗ್ಗೆ ಏನು ಹೇಳಂಗಿಲ್ಲ, ಅವ್ರ ಪರನೇ ಇರ್ತಾರೆ ಯಾವಾಗ್ಲೂ. ಹಾ ಹೌದು, ಮತ್ತೆ ನಿನ್ ಗಂಡ ಹಂಗೆ ಯಾಕಂತ ತಗೋ, ನಾನು ಕಂಡಿದ್ದೀನಿ. ಹಾ, ಅವಮ್ಮ ಅಂತೂ ಯಾರ ಸುದ್ದಿಗೂ ಹೋಗೋದೇ ಇಲ್ಲ, ಯಾರ ಮನೆ ಹತ್ರನೂ ಬರಲ್ಲ, ನಿನ್ಗೂ ಬರಕ್ ಬಿಡಲ್ಲ. ಅವಮ್ಮಂಗ್ ಜನ ಬಾಳ್ಕೆನೇ ಇಲ್ಲ ಅಂತೀನಿ. ಏ ಆಕಿ ಸರಿ ಇಲ್ಲ, ಆಕಿ ಯಾರ ಜೊತೆನೂ ಸೇರಂಗಿಲ್ಲ, ಆಕಿ ಒಂಡ್ ಬಡ್ಕಿ ಇದ್ದಂಗ. ಹಾ, ಅದಕ್ಕೆ ನಾನು ಆಕಿಗೆ ಆ ಥರ ಮಾಡೋದು. ಹಾ ಸರಿ, ಬರ್ತೀನಿ ಕಣಕ, ಬಂದು ತುಂಬ ಹೊತ್ತಾಯ್ತು, ಅದೇನು ಮಾಡ್ತಾ ಇರ್ತಾರೋ ಮನೆಯಾಗ. ಹಾ, ಹೋದ್ರೆ ಈಗ ಜಗಳಕ್ಕೆ ಬರ್ತಾಳ ಆಕಿ. ಹಾ.
ಅಲ್ಲ ಕಣಮ್ಮಿ, ಮನಿಯಾಗಿನ ಕೆಲಸ ಎಲ್ಲವ ಹಂಗೆ ಬಿದ್ದಿದೆ. ದಿನ ಬೆಳಿಗ್ಗೆ ಹೇಳ್ತೀಯಾ, ಒಂದ್ ಕೆಲಸ ಮಾಡ್ತೀಯಾ, ಕಂಡೂರ್ ಮನಿಗೆ ಹೋಗ್ಬಿಡ್ತೀಯಾ. ಏನಾಗಿದೆ ನಿಂಗ?
ಏನ್ ಕೆಲಸ ಮಾಡ್ತಾನೆ ಇಲ್ವೇನೋ ಮನಿಯಾಗ, ಹಂಗ್ ಮಾತಾಡ್ತೀಯ ನೋಡು ನನ್ಗ. ಅಯ್ಯಯ್ಯೋ, ಈ ಮನಿಯಾಗ ಎಲ್ರು ಕಾಲ್ ಕಸಕ್ಕಿಂತ ಕೀಳಾಗ್ ಕಾಣ್ತಾರ ನನ್ಗ. ಹಾ, ಬೆಲೆನೇ ಇಲ್ಲ ಒಂಚೂರು.
ಯಾರು ಕೀಳಾಗಿ ನೋಡ್ತಿದಾರ ನಿನ್ಗ? ನಾನೇನ್ ಕೀಳಾಗಿ ನೋಡ್ತಾ ಇದ್ದೀನಿ? ಮನಿಯಾಗಿನ ಕೆಲಸ ಮಾಡಮ್ಮಿ ಅಂದ್ರೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ ಮಾಡಿ ಈಗ ನಮಗೆ ಹೇಳಕ್ ಬರ್ತೀಯೇನು? ಹಾ.
ನಾನೇನ್ ಹೇಳ್ದೆ ಈಗ ಅಂತದ್ದು? ಬಂದ ತಕ್ಷಣ ವಟ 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 ಅಂತೀಯ ನೋಡು. ಹಾ.
ತಿಮ್ಮಿ, ಏನದು ಜಗಳ? ಆಶಾ, ನಾನು ನಿನ್ನ ನೋಡ್ತಾನೆ ಇದ್ದೀನಿ. ಏನದು ಕಂಡೂರ್ ಮನೆಗೆ ಹೋಗಿ ಕೂರೋದು? ಆ ಅಲ್ಲೇನಿದೆ ಅಮ್ಮಿ ನಿನಗೆ ಕೆಲಸವಾ?
ನಾನೇನ್ ಮಾಡ್ದೆ ಅಂತ ನೀವು ನನ್ನ ಬೈತಾ ಇದ್ದೀರಾ ಮಾವ? ಆ
ಏ ರಮೇಶ, ರಮೇಶ, ಬಾರ್ಲಾ ಇಲ್ಲಿ. ನೋಡ್ಲಾ ಇಲ್ಲಿ, ಇಷ್ಟು ದಿನ ನಾವು ಮಾಡಿದೀವಿ, ಇನ್ಮೇಲೆ ನಿಮ್ಮಿಷ್ಟ. ಮನಿ ಕೆಲಸ ಹೊಲ ಕೆಲಸ ಎಲ್ಲ ನೋಡ್ಕೊಳ್ಳಿ, ನಾವೇನು ಮಾಡಲ್ಲ, ನಮ್ದು ಆಯ್ತು. ನಾವ್ ಯಾರಿಗೋಸ್ಕರ ಮಾಡಿದ್ವಿ ಇಷ್ಟು ದಿನವಾ? ನಿನ್ನ ಹೆಂಡ್ತಿ ಮಾತಾಡೋದು ನಮ್ಗೆ ಸರಿ ಅನ್ಸಲ್ಲ ಕಣಪ್ಪ. ಹಾ ಸರಿ ಬಿಡಿಯಪ್ಪ, ಹೊಲ ಎಲ್ಲ ನಾನು ಮಾರ್ತೀನಿ, ನನ್ನ ಪಾಲಿಂದ ಏನಿದೆ ಅದನ್ನ ಕೊಟ್ಬಿಡಿ, ನನಗೂ ಸಾಕಾಗಿದೆ ದಿನ ದಿನ ಇದನ್ನೇ ಕೇಳಿ. ಹಾ.
ಏನಪ್ಪ, ನಮ್ಗೆ ಎದುರುತ್ರ ಕೊಡೋಷ್ಟು ದೊಡ್ಡೋನಾಗ್ಬಿಟ್ಟ ನೀನು? ನಿನ್ ಹೆತ್ತಿದ ತಪ್ಪಿಗೆ ಇದನ್ನೆಲ್ಲ ನಾವು ಅನ್ಭವಿಸ್ಲೇಬೇಕು ಮತ್ತ. ಹಾ.
ಹೌದಲ್ವಾ, ಇಷ್ಟು ದಿನ ನಮಗೋಸ್ಕರನೇ ಅವರು ಕಷ್ಟಪಟ್ಟಿರೋದು. ಈಗ ಅವರು ಆರಾಮಾಗಿರೋ ಟೈಮಲ್ಲಿ ಅವ್ರಿಗೆ ನಾವುಗಳು ಕಷ್ಟ ಕೊಡ್ತಾ ಇದ್ದೀವಿ. ಥೋ, ಇವಳಿಗೆ ಮೊದಲು ನಾನು ಬುದ್ಧಿ ಹೇಳಬೇಕು. ಹಾಂ ನೋಡಾಶಾ, ನೀನು ಇನ್ಮೇಲಿಂದ ಯಾರ ಮನೆಗೂ ಹೋಗಬಾರ್ದು, ಮತ್ತು ಮನೆ ಕೆಲಸಕ್ಕೆ ಹೆಲ್ಪ್ ಮಾಡಬೇಕು, ಅಪ್ಪ ಅಮ್ಮನ ಜೊತೆ ಚೆನ್ನಾಗಿರಬೇಕು. ಆದರೆ ಮಾತ್ರ ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ, ಇಲ್ಲ ಅಂದರೆ ನಾನೇ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಹಾಂ.
ಅಯ್ಯೋ ಸರಿ ಅಂದ್ರೆ ಇನ್ಮೇಲಿಂದ ನಾನು ಯಾವ ತಪ್ಪು ಮಾಡಲ್ಲ, ಯಾರ ಮನೆಗೂ ಹೋಗಲ್ಲ, ಮನೆ ಕೆಲಸ ಮಾಡ್ಕೋತೀನಿ, ಹಾಗೇನೆ ಅಪ್ಪ ಅಮ್ಮನ ಜೊತೆ ಕೂಡ ಚೆನ್ನಾಗಿರ್ತೀನಿ. ನನ್ನ ಕ್ಷಮಿಸ್ಬೇಡಿ ಅಂದ್ರೆ. ಹಾ.